R T I ಯಾಕೆ ಕೂಡ ಇವತ್ತು ಸಿಗಲ್ಲ, ಯಾಕಂದ್ರೆ ಸಾಗುವಳಿ ಚೀಟಿನ ಇಲ್ಲ ಅಂತ ಹೇಳ್ತಾರೆ. ಅದೇ ಒಬ್ಬ ರಿಯಲ್ ಎಸ್ಟೇಟ್ ಆಫೀಸರ್ ಹೋಗ್ಬಿಟ್ಟು ಒಂದು ಐದು ಸಾವಿರನ ಆರು ಸಾವಿರನ ಲಂಚ ಕೊಟ್ರೆ ಇಲ್ಲದೆ ಇರುವಂತಹ ಆರ್ ಟಿ I ಕೂಡ, ಇಲ್ಲದೆ ಇರುವಂಥ ದಾಖಲಾತಿ ಕೂಡ ಅವ್ರಿಗೆ ವಿತಿನ್ ಹತ್ತು ನಿಮಿಷದಲ್ಲಿ ಬೇಕಾದ್ರೆ ಸಿಗುತ್ತೆ. ಯಾಕಂದ್ರೆ ಆರ್ ಟಿ I ಕಾರ್ಯಕರ್ತರು ಹಾಕೋದು ಹತ್ತು ರೂಪಾಯಿ, ಯಾಕೆ ಕೊಡ್ಬೇಕು ಅವ್ರಿಗೆ ದಾಖಲಾತಿ ಅಂತ ಅಂತಾರೆ. ಯಾಕಂದ್ರೆ ಈ ಹೋರಾಟಕ್ಕೆ ಪ್ರತಿಯೊಬ್ಬ ರೈತನೂ ಬರಬೇಕಾಗಿತ್ತು. ಯಾಕಂದ್ರೆ ಕರ್ನಾಟಕದಲ್ಲಿ ಆರು ಕೋಟಿ ಜನ ಇದ್ದಾರೆ ಅಂದ್ರೆ ಆರು ಕೋಟಿ ಜನಕ್ಕೂ ಈ ಕಾಯ್ದೆ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಇಪ್ಪತ್ತು ವರ್ಷ ಆದ್ರೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಕೂಡ four one A, four one B ಅನ್ನೋದು ದಾಖಲಾತಿಗಳು ಇವತ್ತು ಕೂಡ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವ್ದಾರ ಸರ್ಕಾರಿ ಕಚೇರಿಗೆ ಹೋದ್ರೆ ಏನ್ ಹೇಳ್ತಾರೆ ಅಂತಂದ್ರೆ ಅಲ್ಲಿ ಮಾಹಿತಿ ಅಧಿಕಾರಿ ಯಾರು ಇಲ್ಲ, ಮತ್ತೆ ಅದಕ್ಕೆ ಉತ್ತರನೇ ಸಿಗ್ತಾ ಇಲ್ಲ. ಮೂವತ್ತು ದಿನ ಆದ್ರೆ ಹಾಕೊಂತಾರೆ ಬಿಡಿ, ಮೂವತ್ತು ದಿನ ಆದ್ಮೇಲೆ ನೋಡ್ಕೊಳ್ಳೋಣ, ಕೊಟ್ರೆ ಕೊಡೋಣ, ಬಿಟ್ರೆ ಬಿಡೋಣ ಅನ್ನೋ ತರಕ್ಕಾಗಿದೆ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಇವತ್ತು ನಾನು ಕಂಡ ಮಟ್ಟಕ್ಕೆ ಇತ್ತೀಚಿನ ಪೇಪರಲ್ಲಿ ಕೊಟ್ಟಿತ್ತು, ಆ, ಮಾಹಿತಿ ಆಯೋಗದ ಆಯೋಗದಲ್ಲಿ ಒಂದು ಐವತ್ತಾರು ಸಾವಿರ ಅರ್ಜಿ ಕಡತಗಳು ಪೆಂಡಿಂಗ್ ಇದೆ ಅಂತ. ನೋಡಿ, ಸರ್ಕಾರಕ್ಕೂ ಕೂಡ ಆರ್ ಟಿ I ಕಾರ್ಯಕರ್ತನಿಂದನೂ ಕೂಡ ಲಾಭ ಇದೆ. ಯಾಕಂದ್ರೆ ಒಬ್ಬ ಅರ್ಜಿ ಟೋಟಲ್ ಐವತ್ತಾರು ಸಾವಿರ ಅರ್ಜಿ ಅಂತ ಅಂದ್ರೆ ಒಂದು ಅಧಿಕಾರಿಗೆ ಇಪ್ಪತ್ತೈದು ಸಾವಿರ ದಂಡ ಅಂತ ವಿಧಿಸಿದ್ರೆ ಇವತ್ತು ನೂರು ಕೋಟಿ ಆಧಿಕಾರ ನಾವು ಸರ್ಕಾರಕ್ಕೆ ಕೊಡುವಂತಹ ನಿಟ್ಟಿನಲ್ಲಿದ್ದೀವಿ. ಯಾಕಂದ್ರೆ ದಂಡ ಅಂತೂ ವಿಧಿಸೋದೇ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬನಿಗೆ ಐದು ಸಾವಿರ ಅಂತ ವಿಧಿಸಿದ್ರು ಕೂಡ ಎಷ್ಟೋ ಕೋಟಿ ದಾಖಲಾ, ಅದು ಎಷ್ಟೋ ಕೋಟಿ ಫೈನ್ನ ನಾವು ಸರ್ಕಾರಿ ಖಾದಿಕ ಕೊಡ್ತೀವಿ, ಬಟ್ ನಮ್ಗೆ ದಾಖಲಾತಿನೇ ಕೊಡಲ್ಲ. ಯಾಕಂದ್ರೆ ರಾಜಕೀಯದವರು ಕೂಡ ಇದರಲ್ಲಿ ಮಿಂಗಲ್ ಆಗಿದ್ದಾರೆ. ಯಾಕಂದ್ರೆ ದಾಖಲಾತಿ ಕೊಟ್ರೆ ಅವ್ರಿಗೆ ಅವರು ಆಚೆ ಬರ್ತಾರೆ ಅಂತ. ಇವಾಗ ಎಷ್ಟೋ ಪ್ರ ಎಷ್ಟೋ ಹಗರಣಗಳಲ್ಲಿ ಹಿಂದೆ ಇರುವಂಥವ್ರು ಸರ್ಕಾರಿ ಅಧಿಕಾರಿಗಳೇ ಹೊರತು ಮತ್ತೆ ಸರ್ಕಾರಿ ಆ, ರಾಜಕೀಯ ವ್ಯಕ್ತಿಗಳು ಕೂಡ ಈ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ನಾವು ಅನ್ಕೋಬಹುದು, ಏನಪ್ಪಾ ಆರ್ ಟಿ I ಅಂದ್ರೆ ಎಲ್ಲರೂ ಕೂಡ ಆನ್ಲೈನ್ ಮಾಡ್ರಪ್ಪ, ನಾವು ನಿಮ್ಗೆ ಅಪ್ಲಿಕೇಶನ್ ಹಾಕಲ್ಲ, ಆನ್ಲೈನ್ ಹೋಗ್ತೀವಿ, ಏನ್ ದಾಖಲಾತಿ ಬೇಕು, ಅದಕ್ಕೆ ಏನ್ ಫೀಸ್ ಇದೆ ನಾವು ಕಟ್ಕೊಂತೀವಿ, ತಗೊಂತೀವಿ. ಬಟ್ ನೀವು ಆರ್ ಟಿ ಐಲೂ ಕೊಡಲ್ಲ, ಆನ್ಲೈನು ಮಾಡಲ್ಲ. ಯಾಕಂದ್ರೆ ಟೆಕ್ನಾಲಜಿ ಎಷ್ಟೋ ಮುಂದುವರೆದಿದೆ, ನೀವು ನೋಡ್ಬೋದು. ಪ್ರತಿಯೊಂದು ದಾಖಲಾತಿ ನಾನು ಅಪ್ಲಿಕೇಶನ್ ಹಾಕಿ ತ ಕೊಟ್ಟರು ಕೂಡ ಸಿಗಲ್ಲ ಅಂತ ಅಂದಮೇಲೆ ಇವಾಗ ಆ, ಇವತ್ತು ಮುಂದುವರಿದ ನಮ್ಮ ದೇಶ ಅಂತ ಅನ್ಕೋತೀವಿ.
ರೈಟ್ ಸೈಡ್ ಬರ.
ಪ್ರತಿಯೊಂದು ಆನ್ಲೈನ್ ಇದೆ. ಆನ್ಲೈನಲ್ಲಿ ಎಲ್ಲ ದಾಖಲೆನೂ ಕೂಡ ಅಪ್ಲೋಡ್ ಮಾಡಿದಾಗ ನಾವು ಏನು ಫೀಸ್ ಬೇಕು ನಾವು ಕಟ್ಬಿಟ್ಟು ತಗೊಳ್ಳುವಂಥ ಆ, ಅವಕಾಶನೂ ಇದ್ರೂ ಕೂಡ ಆ ಅವಕಾಶ ಇಲ್ಲ. ಯಾಕಂದ್ರೆ ಇನ್ನೂ ಹತ್ತು ವರ್ಷ ಹೋಗ್ಲಿ, ಇನ್ನೂ ಇಪ್ಪತ್ತು ವರ್ಷ ಹೋದ್ರೂ ಕೂಡ ನಮ್ಗೆ ಯಾವುದೇ ದಾಖಲಾತಿ ಸಿಕ್ಕಲ್ಲ. ಯಾಕಂದ್ರೆ ಸಿಕ್ಕರೆ ನಾವು ಅವ್ರ ವಿರುದ್ಧ ಹೋರಾಡ್ತೀವಿ. ಇನ್ನು ಏನಪ್ಪ ಅವ್ರು ಹೋರಾಡ್ತು ಅಂದ್ರೆ ಇನ್ನು ಮೀಡಿಯಾಗೆ ಹೋಗ್ತಾನೆ, ಅಲ್ಲಿ ಹೋಗ್ತಾನೆ ಅಂತ. ಮತ್ತೆ ಆರ್ ಟಿ I ಕಾರ್ಯಕರ್ತನಿಗೂ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಹಲ್ಲೆಗಳು ಯಾಕೆ ಹಲ್ಲೆ ನಡೀತಾ ಇದೆ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಒಗ್ಗಟ್ಟು ಇದ್ರೆ ನಾವು ಆ ಏನೇ ಇದು ಬಂದ್ರೂ ಕೂಡ ನಾವು ಹೋರಾಡ್ಸ್ಬೋ ಹೋರಾಡ್ಬೋದು. ಬಟ್ ನಾವೆಲ್ಲ ಹೋರಾಡಬೇಕು ಅಂದರೆ ನಾವೆಲ್ಲ ಒಗ್ಗೂಡಬೇಕು. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಾವು ಆರ್ ಟಿ I ಕಾರ್ಯಕರ್ತರು ಒಗ್ಗೂಡಿದ್ರೆ ಸರ್ಕಾರವನ್ನು ಕೂಡ ನಾವು ಇದು ಮಾಡ್ಬೋದು. ಇದರಿಂದ ಎಲ್ಲರೂ ಒಗ್ಗೂಡಿ ಎಲ್ಲರೂ ಇನ್ನೂ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಡಿ ಸಿಗೂ ಕೂಡ ನಾವು ಒಂದೊಂದು ಮನವಿ ಕೊಡೋ ಮೂಲಕ ಈ ಹೋರಾಟನ ಹಂಗೆ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೀನಿ.